ನಮಸ್ಕಾರ ಸ್ನೇಹಿತರೆ, kaliyuga ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೈಜ ಆಧಾರಿತ ಘಟನೆಯನ್ನು ನಿಮ್ಮ ಮುಂದೆ ತರೋ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇವತ್ತಿನ ವಿಷಯಕ್ಕೆ ಬರೋದಾದರೆ, ಇದೇ 2025 ಏಪ್ರಿಲ್ 13ನೇ ತಾರೀಕು ಮೆರಟ್ನ ಅಕ್ಬರ್ಪುರ್ನ ಸಾಧನಾ ನಿವಾಸಿಯಾಗಿದ್ದ ಅಮಿತ್ ಇನ್ನೂ ಮಲಗಿದ್ದ. ಆಗ ಈ ಅಮಿತ್ನ 5 ವರ್ಷದ ಮಗ ತನ್ನ ತಂದೆಗೆ ಬೆಳಗಿನ ಚಹಾ ಕೊಡೋದಕ್ಕೆ ತಂದೆಯನ್ನ ಎಬ್ಬಿಸ್ತಾನೆ. ಆದರೆ ಸ್ನೇಹಿತರೆ, ಆ ಹುಡುಗ ಎಷ್ಟೇ ಪ್ರಯತ್ನ ಪಟ್ಟರೂ ಆತ ಎಚ್ಚರಾಗುವುದಿಲ್ಲ. ಕೊನೆಗೆ ಆಗ ಆತ ಅಮಿತ್ ಹೊತ್ಕೊಂಡಿದ್ದಂಥ ಬೆಡ್ಶೀಟನ್ನು ತೆಗಿತಾನೆ. ಆಗ ಪುಟ್ಟ ಹುಡುಗನಿಗೆ ಎದೆ ಬಡಿತಾನೆ ನಿಂತಂತಾಗುತ್ತದೆ ಸ್ನೇಹಿತರೆ. ಏಕೆಂದರೆ ಅಮಿತ್ ಮಲ್ಕೊಂಡಿದ್ದ ಆ ಒಂದು ಹಾಸಿಗೆ ಪಕ್ಕದಲ್ಲಿ ಒಂದು ಹಾವು ಕಾಣಿಸಿತ್ತು. ಅದನ್ನ ನೋಡಿದಂಥ ಆ ಹುಡುಗ ಕೂಗೋಕೆ ಶುರು ಮಾಡ್ತಾನೆ. ಸ್ನೇಹಿತರೆ, ಮಗುವಿನ ಕೂಗನ್ನು ಕೇಳಿದಂಥ ಅಮಿತ್ನ ಪತ್ನಿ ರವಿತಾ ತನ್ನ ಮಗ ಯಾಕೆ ಕೂಕೊಳ್ತಾ ಇದ್ದಾನೆ ಅಂತ ನೋಡೋದಕ್ಕೆ ಬರ್ತಾಳೆ ಸ್ನೇಹಿತರೆ. ಆ ಮಗು ನೋಡಿದ್ದ ದೃಶ್ಯವನ್ನು ಆಕೆಯೂ ನೋಡಿ ಕೂಕೊಳ್ತಾಳೆ. ಆಕೆಯ ಕೂಗನ್ನು ಕೇಳಿದ ತಕ್ಷಣ ಅಕ್ಕಪಕ್ಕದ ಮನೆಯವರು ಕೂಡ ಓಡಿ ಬಂದು ಏನಾಯ್ತು ಅಂತ ಗಾಬರಿಯಿಂದ ನೋಡ್ತಾರೆ. ಆ ಒಂದು ಸಮಯದಲ್ಲಿ ಸ್ನೇಹಿತರೆ, ಅಮಿತ್ನ ಮನೆಯಲ್ಲಿ ಅಮಿತ್ನ ಪತ್ನಿ ರವಿತಾ, ಮೂವರು ಮಕ್ಕಳು ಮತ್ತು ಅಮಿತ್ನ ತಂದೆ ತಾಯಿ ಮನೆಯಲ್ಲಿದ್ದರು. ಈ ಅಮಿತ್ ಯಾವುದೇ ಪ್ರತಿಕ್ರಿಯೆ ಇಲ್ಲದಂತೆ ಮಲ್ಕೊಂಡಿದ್ದ ಹಾಗೂ ಅವನ ಎಡಗೈ ಬಳಿ ಒಂದು ಹಾವು ಮಲಗಿರುವುದು ಸ್ಪಷ್ಟವಾಗಿ ಕಾಣಿಸಿತ್ತು. ಈ ಅಮಿತ್ ಬದುಕಿದ್ದಾನೆ ಅಥವಾ ಸತ್ತಿದ್ದಾನೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಆತನ ಬಳಿ ಹೋಗೋದಕ್ಕೆ ಯಾರಿಗೂ ಧೈರ್ಯ ಇರಲಿಲ್ಲ. ತಕ್ಷಣ ಹಳ್ಳಿಯ ಜನ ಹಾವು ಹಿಡಿಯೋರನ್ನ ಕರೆಸ್ತಾರೆ. ಹಾವು ಹಿಡಿಯೋನು ಬಂದು ಹಾವನ್ನು ಹಿಡಿದ ನಂತರ ಅಮಿತ್ಗೆ ಏನಾಯ್ತು ಅಂತ ಬಂದು ನೋಡಿದಾಗ ಆತ ಆಗಾಗಲೇ ಸ್ನೇಹಿತರೆ ಕೊನೆಯುಸಿರೆಳೆದಿದ್ದ. ಅಮಿತ್ನ ಸಾವಿನ ಸುದ್ದಿ ತಿಳಿದ ತಕ್ಷಣ ತಂದೆ ತಾಯಿ ಮತ್ತು ಪತ್ನಿ ರವಿತಾ, ಮೂವರ ಮಕ್ಕಳ ಗೋಳಾಟ ಮುಗಿಲು ಮುಟ್ಟಿತ್ತು. ಈ ಅಮಿತ್ ಹಾಸಿಗೆ ಮೇಲೆ ಮಲಗಿದ್ದಂತಹ ದೃಶ್ಯ ಮತ್ತು ಆತನ ಪಕ್ಕದಲ್ಲಿ ಹಾವು ಮಲಗಿದಂತಹ ದೃಶ್ಯ ಹಳ್ಳಿಯ ಜನ ಕೆಲವರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದರು. ಆ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿತ್ತು. ಸ್ನೇಹಿತರೆ, ರಾತ್ರಿ ಪೂರ್ತಿ ಹಾವು ಅಮಿತ್ಗೆ 10 ಬಾರಿ ಕಚ್ಚಿ ಬೆಳಗ್ಗೆವರೆಗೂ ಆತನ ಬಳಿಯೇ ಮಲಗಿದೆ ಅಂತ ಜನರು ಮಾತನಾಡಿಕೊಂಡರು. ಇನ್ನು ಕೆಲವರು ಹಿಂದಿನ ಜನ್ಮದ ಸೇಡಿನಿಂದ ಹಾವು ಕಚ್ಚಿದೆ ಅಂತ ಕೂಡ ಮಾತನಾಡಿಕೊಂಡಿದ್ದರು. ಹಳ್ಳಿಯ ತುಂಬೆಲ್ಲ ಜನರು ಇಚ್ಛಾಧಾರಿ ನಾಗಿಣಿ ಮತ್ತು ವಿಷಕನ್ಯೆಯ ಕತೆಗಳನ್ನು ಕಟ್ಟಿ ಮಾತನಾಡ್ತಾ ಇದ್ರು. ಆದರೆ ಸ್ನೇಹಿತರೆ, ಹಾವು ಕಚ್ಚಿ ಜನ ಸತ್ತಿದ್ದು ಇದೇ ಮೊದಲ ಬಾರಿಗೇನೂ ಅಲ್ಲ. ಆದರೆ ಸ್ನೇಹಿತರೆ, ಈ ಒಂದು ಘಟನೆಯಲ್ಲಿ ಸ್ವಲ್ಪ ವಿಭಿನ್ನವಾಗಿತ್ತು. ಏಕೆಂದರೆ ಅನ್ಯಾಚುರಲ್ ಡೆತ್ ಎನ್ನುವುದು ಮೇಲ್ನೋಟಕ್ಕೆ ಕಾಣಿಸುತ್ತಾ ಇತ್ತು. ಈ ಒಂದು ಪ್ರಕರಣದಲ್ಲಿ ಪೊಲೀಸ್ ಎಂಟ್ರಿ ಅನಿವಾರ್ಯವಾಗಿತ್ತು. ಕೂಡಲೇ ಅಲ್ಲಿದ್ದವರು ಪೊಲೀಸರಿಗೆ ಕರೆ ಮಾಡಿ ಈ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸ್ಥಳಕ್ಕೆ ಬಂದಂತಹ ಪೊಲೀಸರು ಅಮಿತ್ನ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳಿಸಿ ಮೊದಲ ಹಂತದ ತನಿಖೆಯನ್ನು ಶುರು ಮಾಡ್ತಾರೆ. ಆದರೆ ಸ್ನೇಹಿತರೆ, ಈ ಒಂದು ಘಟನೆಗೂ ವಿಷಕನ್ಯೆಗೂ ಸಂಬಂಧ ಇರಬಹುದು ಅನ್ನುವಂತಹ ಸುಳಿವು ಮಾತ್ರ ಯಾರಿಗೂ ಗೊತ್ತಿರಲಿಲ್ಲ. ಸ್ನೇಹಿತರೆ, ನೀವು ಕೂಡ ಊಹೆ ಮಾಡಿರದಂತಹ ದೊಡ್ಡ ಟ್ವಿಸ್ಟ್ ಈ ಪ್ರಕರಣದಲ್ಲಿತ್ತು. ಅಮಿತ್ ಸಾವಿಗೆ ಕಾರಣ ಏನು? ನಿಜವಾಗಿಯೂ ಅಮಿತ್ಗೆ ಹಾವು ಕಚ್ಚಿ ಸಾವು ಸಂಭವಿಸಿತ್ತಾ ಅಥವಾ ಇದರ ಹಿಂದೆ ಯಾರಾದರೂ ಇದ್ದಾರಾ ಎನ್ನುವ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಾನು ವಿವರಿಸುತ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಅಮಿತ್ ಮತ್ತು ರವಿತಾ ಮದುವೆಯಾಗಿ 8-9 ವರ್ಷ ಆಗಿತ್ತು. ಅವರಿಗೆ 3 ಮಕ್ಕಳು ಕೂಡ ಇದ್ದರು. ಒಂದು ಗಂಡು ಮಗು, 2 ಹೆಣ್ಣು ಮಕ್ಕಳು.
ಅಮಿತ್ ಟೈಲ್ಸ್ ಕೆಲಸವನ್ನು ಮಾಡ್ತಾ ಇದ್ದ. ಅಮಿತ್ನ ಜೀವನದಲ್ಲಿ ಎಲ್ಲ ಕೂಡ ಸಾಮಾನ್ಯವಾಗಿ ನಡೀತಾ ಇತ್ತು. ಸ್ನೇಹಿತರೆ, ಹಳ್ಳಿಯಲ್ಲಿ ಅವನದೇ ಆದಂತಹ ಒಂದು ಸ್ವಂತ ಮನೆ ಇತ್ತು. ಅಲ್ಲಿ ಅವನು, ಅವನ ಪತ್ನಿ ಮತ್ತು ಮೂವರು ಮಕ್ಕಳು ಮತ್ತು ತಂದೆ ತಾಯಿಯ ಜೊತೆ ವಾಸ ಮಾಡ್ತಾ ಇದ್ದ. ಅಮಿತ್ಗೆ ಇಂತಹ ಸಾವು ಸಂಭವಿಸುತ್ತೆ ಅಂತ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಈ ಒಂದು ಘಟನೆ ಆಗುವಂತ ಒಂದು ದಿನ ಮೊದಲು, ಅಂದರೆ ಸ್ನೇಹಿತರೆ, 2025 ಏಪ್ರಿಲ್ 12ರಂದು ಅಮಿತ್ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕರ್ಕೊಂಡು ಹತ್ತಿರದ ಒಂದು ದೇವಸ್ಥಾನಕ್ಕೆ ಹೋಗಿದ್ದ. ಮತ್ತೆ ಸಂಜೆ ಸುಮಾರು 7, 7:30 ಅಷ್ಟೊತ್ತಿಗೆ ವಾಪಸ್ ಬಂದಿದ್ದ. ಪೊಲೀಸ್ ತನಿಖೆಯಲ್ಲಿ ಅಮಿತ್ನ ತಾಯಿ ಹೇಳಿದ್ದು ಏನು ಅಂದರೆ, ದೇವಸ್ಥಾನದಿಂದ ಮನೆಗೆ ವಾಪಸ್ ಆದ ನಂತರ ಅಮಿತ್ ಮತ್ತು ಆತನ ಪತ್ನಿ ರವಿತಾ ಸುಮಾರು 9:30 ಹೊತ್ತಿಗೆ ನಿದ್ರೆಗೆ ಜಾರಿದ್ರು. ಸಾಮಾನ್ಯವಾಗಿ ಅವರು ಇಷ್ಟು ಬೇಗ ಮಲಗೋದಿಲ್ಲ. ಆದರೆ ಆ ದಿನ ದೇವಸ್ಥಾನಕ್ಕೆ ಹೋಗಿ ಬಂದು ಸುಸ್ತಾಗಿದ್ದರಿಂದ ಬೇಗ ಮಲ್ಕೊಂಡ್ರು. ಮತ್ತೆ ಅಮಿತ್ ಅವರ ತಾಯಿ ಮಧ್ಯರಾತ್ರಿ ವಾಶ್ರೂಮ್ಗೆ ಹೋಗೋದಕ್ಕೆ ತಮ್ಮ ರೂಮಿನಿಂದ ಹೊರಗಡೆ ಬಂದಾಗ ಅಮಿತ್ ಹೊರಗಡೆ ಇದ್ದಂತಹ ಹಾಸಿಗೆ ಮೇಲೆ ಮಲಗಿದ್ದನ್ನು ಗಮನಿಸುತ್ತಾರೆ. ಮನೆಯೊಳಗೆ ಹಾವು ಬಂದಿರೋದು ಆಕೆಗೆ ಗೊತ್ತಿರುವುದಿಲ್ಲ. ಮತ್ತೆ ಅಮಿತ್ನ ನೋಡಿದಾಗ ಆತ ಗಾಢ ನಿದ್ದೆಯಲ್ಲಿ ಇದ್ದ ಹಾಗೆ ಕಾಣಿಸಿತ್ತು. ಹೀಗಾಗಿ ಆತನ ತಾಯಿಗೆ ಯಾವ ಸಂದೇಹ ಕೂಡ ಬರಲಿಲ್ಲ. ಸ್ನೇಹಿತರೆ, ಎಲ್ಲರೂ ಕೂಡ ಅಮಿತ್ ಹಾವು ಕಚ್ಚಿ ಸತ್ತು ಹೋಗಿದ್ದಾನೆ ಅಂತ ನಂಬಿದ್ದರು. ಪೊಲೀಸರಿಗೂ ಕೂಡ ಸಣ್ಣ ಅನುಮಾನವೂ ಪಡುವಂತಹ ಯಾವುದೇ ಸಾಕ್ಷಿಗಳಾಗಲಿ ಅಥವಾ ಯಾವುದೇ ಸುಳಿವಾಗಲಿ ಸಿಕ್ಕಿರಲಿಲ್ಲ. ಸ್ನೇಹಿತರೆ, ಎಲ್ಲರ ದೃಷ್ಟಿಯಲ್ಲೂ ಹಾವೇ ಕೊಲೆಗಾರ ಆಗಿತ್ತು. ಮರಣೋತ್ತರ ಪರೀಕ್ಷೆಯ ವರದಿ ಬರುವವರೆಗೂ ಇದು ಸಾಮಾನ್ಯ ಪ್ರಕರಣವಾಗಿತ್ತು. ಆದರೆ 2 ದಿನಗಳ ನಂತರ, ಅಂದರೆ 2025 ಏಪ್ರಿಲ್ 16ನೇ ತಾರೀಕು ಬಂದಂತಹ ಮರಣೋತ್ತರ ಪರೀಕ್ಷೆಯ ವರದಿ ಈ ಒಂದು ಪ್ರಕರಣದ ಚಿತ್ರಣವೇ ಬದಲಾಯಿಸಿತು. ಹೌದು ಸ್ನೇಹಿತರೆ, ಎಲ್ಲರ ಊಹೆಯೂ ತಪ್ಪಾಗಿತ್ತು. ಅಮಿತ್ ಸಾವು ಹಾವಿನ ಕಡಿತದಿಂದ ಸಂಭವಿಸಿಲ್ಲ, ಬದಲಾಗಿ ಯಾರೋ ಆತನ ಕತ್ತನ್ನು ಹಿಸುಕಿ ಸಾಯಿಸಿದ್ದಾರೆ ಅಂತ ಆ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿತ್ತು. ತಕ್ಷಣ ಪೊಲೀಸರು ತನಿಖೆಯನ್ನು ಆರಂಭಿಸುತ್ತಾರೆ. ಅಮಿತ್ ಕುಟುಂಬದ ಸದಸ್ಯರಿಂದ ಆರಂಭಿಸಿ ಅಕ್ಕಪಕ್ಕದ ಮನೆಯವರೆಲ್ಲರನ್ನೂ ವಿಚಾರಣೆಗೆ ಒಳಪಡಿಸುತ್ತಾರೆ. ಸ್ನೇಹಿತರೆ, ವಿಚಾರಣೆಯ ಮಧ್ಯೆ ಪೊಲೀಸರಿಗೆ ಕೆಲವು ಮಹತ್ವದ ಮಾಹಿತಿಗಳು ಸಿಗ್ತವೆ. ಆ ಒಂದು ಮಾಹಿತಿಯ ಆಧಾರದ ಮೇಲೆ ಪೊಲೀಸರು ಅಮಿತ್ ಮನೆಗೆ ಹೋಗಿ ಆತನ ಪತ್ನಿಯನ್ನು ಕಸ್ಟಡಿಗೆ ತಗೊಂಡು ವಿಚಾರಣೆ ಶುರು ಮಾಡ್ತಾರೆ. ಆಗ ಅಮಿತ್ ಪತ್ನಿ ರವಿತಾ ಬೆಚ್ಚಿ ಬೀಳಿಸುವಂತಹ ಮಾಹಿತಿಯನ್ನು ಪೊಲೀಸರ ಮುಂದೆ ಬಿಚ್ಚಿಡ್ತಾಳೆ. ಸ್ನೇಹಿತರೆ, ಈ ಸ್ಟೋರಿ ಶುರುವಾಗಿದ್ದು 2024ರಲ್ಲಿ. ಅಮಿತ್ಗೆ ಮೊದಲ ಬಾರಿಗೆ ಅಮರ್ದೀಪ್ ಎಂಬ ವ್ಯಕ್ತಿಯ ಪರಿಚಯವಾಗುತ್ತೆ. ಈ ಅಮರ್ದೀಪ್ ಕೂಡ ಅಮಿತ್ ತರನೇ ಟೈಲ್ಸ್ ಕೆಲಸವನ್ನು ಮಾಡ್ತಾ ಇದ್ದ. ಇಬ್ಬರು ಒಂದೇ ಕೆಲಸ ಮಾಡ್ತಿದ್ದ ಕಾರಣ ಇಬ್ಬರ ನಡುವೆ ಬೇಗ ಸ್ನೇಹ ಬೆಳೆಯಿತು. ಅವರ ಸ್ನೇಹ ಎಷ್ಟರ ಮಟ್ಟಿಗೆ ಬೆಳೆಯಿತು ಎಂದರೆ ಸ್ನೇಹಿತರೆ, ಅಮಿತ್ ಆತನನ್ನು ಮನೆಗೆ ಕರ್ಕೊಂಡು ಬರೋಕೆ ಶುರು ಮಾಡಿದ. ಆದರೆ ಸ್ನೇಹಿತರೆ, ಅಮಿತ್ ಪತ್ನಿಗೂ ಮತ್ತು ಅಮರ್ಗೂ ಸ್ನೇಹ ಶುರುವಾಗಿತ್ತು. ಆದರೆ ಬರೀ ಸ್ನೇಹವಾಗಿದ್ದರೆ ಪರವಾಗಿಲ್ಲ, ಆದರೆ ಆ ಸ್ನೇಹ ಅಕ್ರಮ ಸಂಬಂಧವಾಗಿ ಬದಲಾಗುತ್ತೆ. ಇವರ ಈ ಅಕ್ರಮ ಸಂಬಂಧ ಅಮಿತ್ ಹತ್ಯೆ ಆಗುವಂಥ 7 ತಿಂಗಳ ಹಿಂದಷ್ಟೇ ಶುರುವಾಗಿತ್ತು. ಆದರೆ ಇದರ ಬಗ್ಗೆ ಅಮಿತ್ಗೆ ಯಾವುದೇ ವಿಚಾರ ಅಥವಾ ಸಣ್ಣ ಸುಳಿವು ಸಿಕ್ಕಿರಲಿಲ್ಲ. ಸ್ನೇಹಿತರೆ, ಅಮಿತ್ ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಎನ್ನುವುದು ಈ ಅಮರ್ಗೆ ಸಂಪೂರ್ಣವಾಗಿ ಗೊತ್ತಿತ್ತು. ಆತ ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಈಕೆಯನ್ನು ಈತ ಭೇಟಿ ಮಾಡ್ತಾ ಇದ್ದ.
ಆದರೆ ಸ್ನೇಹಿತರೆ, ಇಂತಹ ಸಂಬಂಧಗಳನ್ನು ಮರೆಮಾಚೋದು ಬಹಳ ಕಷ್ಟ. ಅದರಲ್ಲೂ ಹಳ್ಳಿಗಳಲ್ಲಿ ಇಂತಹ ವಿಷಯಗಳು ಬಲು ಬೇಗನೆ ಹೊರಗೆ ಬರುತ್ತದೆ. ಸ್ನೇಹಿತರೆ, ಹಳ್ಳಿಯ ಜನರು ಮಾತನಾಡುತ್ತಿದ್ದುದನ್ನು ಗಮನಿಸಿದ ಅಮಿತ್ಗೆ ಸಂಶಯ ಶುರುವಾಗಿ ತನ್ನ ಪತ್ನಿ ರವಿತಾ ಜೊತೆ ಜಗಳಕ್ಕೆ ಇಳಿಯುತ್ತಾನೆ. ಹಾಗೆಯೇ ಸ್ನೇಹಿತರು, ಒಂದು ದಿನ ಅಮಿತ್ ಮತ್ತು ರವಿತಾಳ ಮೊಬೈಲ್ ಚೆಕ್ ಮಾಡಿ ನೋಡಿದಾಗ ಆತನಿಗೆ ದೊಡ್ಡ ಶಾಕ್ ಕಾದಿತ್ತು. ರವಿತಾ ಮತ್ತು ಅಮರ್ದೀಪ್ ನಡುವಿನ ಮೆಸೇಜ್ಗಳನ್ನು ನೋಡಿದಾಗ ಇವರಿಬ್ಬರ ಮಧ್ಯೆ ಇರೋ ಅಕ್ರಮ ಸಂಬಂಧ ಸ್ಪಷ್ಟವಾಗಿತ್ತು ಈತನಿಗೆ. ಸ್ನೇಹಿತರೆ, ಇದೇ ವಿಚಾರವಾಗಿ ರವಿತಾ ಮತ್ತು ಅಮಿತ್ ಮಧ್ಯೆ ಆಗಾಗ ಜಗಳ ಕೂಡ ನಡೆಯುತ್ತಿರುತ್ತದೆ. ಒಂದು ದಿನ ಅಮಿತ್ ಮತ್ತೆ ಅಮರ್ದೀಪ್ಗೆ ದೊಡ್ಡ ಮಟ್ಟಿನ ಜಗಳವೇ ನಡೆದು ಹೋಗುತ್ತದೆ. ಒಂದು ಲೆಕ್ಕದ ಹೊಡೆದಾಟನೂ ಇವರ ಮಧ್ಯೆ ನಡೆಯುತ್ತದೆ. ತನ್ನ ಮನೆ ಕಡೆ ಬರದಂತೆ ಅಮಿತ್ ಈತನಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದ. ಆದರೆ ಸ್ನೇಹಿತರೆ, ಅಕ್ರಮ ಸಂಬಂಧದಲ್ಲಿ ಮುಳುಗಿದ ರವಿತಾಗೆ ತನ್ನ ದಾರಿಗೆ ಅಡ್ಡವಾಗಿದ್ದ ಗಂಡನನ್ನು ಮುಗಿಸೋಕೆ ನಿರ್ಧಾರ ಮಾಡಿದ್ದಳು. ಅಮಿತ್ನ ಹತ್ಯೆಗೆ ಅಮರ್ದೀಪ್ ಕೂಡ ಭಾಗಿಯಾಗಿದ್ದ. ಇದು ಅವರಿಗೆ ಸುಲಭದ ಕೆಲಸವಾಗಿತ್ತು. 2025 12ನೇ ತಾರೀಕು ಅಮಿತ್ ಜೊತೆಗೆ ದೇವಸ್ಥಾನದಿಂದ ಮನೆಗೆ ವಾಪಸ್ ಬಂದ ರವಿತಾ ಅಮಿತ್ನ ಕತೆ ಮುಗಿಸೋಕೆ ಮುಹೂರ್ತ ಫಿಕ್ಸ್ ಮಾಡಿದ್ಲು. ರಾತ್ರಿ ಎಲ್ಲರೂ ಕೂಡ ಮಲಗಿದ ನಂತರ ರವಿತಾ ಯಾರಿಗೂ ಗೊತ್ತಾಗದಂತೆ ಅಮರ್ದೀಪ್ನನ್ನ ಮನೆಗೆ ಕರೆದಿದ್ದಳು. ಸ್ನೇಹಿತರೆ, ಅಮಿತ್ ಗಾಢವಾದ ನಿದ್ದೆಯಲ್ಲಿದ್ದಾಗ ಆತನ ಕುತ್ತಿಗೆಯನ್ನು ಹಿಸುಕುತ್ತಾರೆ. ಆದರೆ ಸ್ನೇಹಿತರೆ, ಇದರಿಂದ ಬಿಡಿಸಿಕೊಳ್ಳೋಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಆತನಿಂದ ಸಾಧ್ಯವಾಗಲಿಲ್ಲ. ಕೊನೆಗೂ ಅಮಿತ್ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿ ತನ್ನ ಪ್ರಾಣವನ್ನು ಬಿಡ್ತಾನೆ. ಇದಾದ ನಂತರ ಸ್ನೇಹಿತರೆ, ಆತನ ಶವವನ್ನು ಹೊರಗಿನ ಹಾಸಿಗೆ ಮೇಲೆ ಮಲಗಿಸುತ್ತಾರೆ. ನಂತರ ಅಮರ್ದೀಪ್ ತನ್ನ ಚೀಲದಿಂದ ತಂದ ಹಾವನ್ನು ತೆಗೆದು ಆತನ ಮೇಲೆ ಬಿಡುತ್ತಾನೆ. ಆತನ ಮೇಲೆ ಬೆಡ್ಶೀಟ್ ಅನ್ನು ಹೊದಿಸುತ್ತಾನೆ. ಹೇಗಿದ್ದರೂ ಹಾವು ಕಚ್ಚುತ್ತದೆ ಈತನಿಗೆ ಎಂದು ಅವರು ಭಾವಿಸಿದ್ದರು. ಆ ಹಾವು ಅಮರ್ ಬೇರೆ ಒಂದು ಹಳ್ಳಿಯಿಂದ ಖರೀದಿ ಮಾಡಿ ತಂದಿರ್ತಾನೆ. ಸ್ನೇಹಿತರೆ, ಕೊಲೆಗಾರ ಎಷ್ಟೇ ದೊಡ್ಡ ಬುದ್ಧಿವಂತಿಕೆ ಆಗಿದ್ದರೂ ಆತನಿಂದ ಒಂದಲ್ಲ ಒಂದು ಸಣ್ಣ ಪುಟ್ಟ ತಪ್ಪಾಗೇ ಇರುತ್ತದೆ. ಈ ಪ್ರಕರಣದಲ್ಲೂ ಕೂಡ ಇವರು ಇದೇ ರೀತಿ ತಪ್ಪನ್ನು ಮಾಡಿರ್ತಾರೆ. ಸ್ನೇಹಿತರೆ, ಇವರು ಏನು ವಿಷಪೂರಿತ ಹಾವು ಅಂತ ಅಂದುಕೊಂಡು ತಂದಿದ್ದರು, ಅದು ವಿಷಪೂರಿತ ಹಾವೇ ಆಗಿರಲಿಲ್ಲ. ಈ ವಿಷಯ ಅವರಿಗೂ ತಿಳಿದಿರಲಿಲ್ಲ. ಇವರು ಎಡವಿದ್ದು ಇಲ್ಲೇ ಸ್ನೇಹಿತರೆ. ಅಮಿತ್ನ ಮರಣೋತ್ತರ ಪರೀಕ್ಷೆಯಲ್ಲಿ ಅಮಿತ್ ಯಾವುದೇ ಹಾವು ಕಚ್ಚಿ ಅಥವಾ ಯಾವುದೇ ವಿಷದಿಂದ ಸತ್ತಿಲ್ಲ ಎಂದು ಪ್ರೂವ್ ಆಗಿತ್ತು. ಸ್ನೇಹಿತರೆ, ಇದು kaliyuga. ಯಾರನ್ನು ನಂಬಬೇಕು ಅಂದರೂ 100 ಸಲ ಯೋಚನೆ ಮಾಡಿ. ವಿಡಿಯೋ ಸ್ವಲ್ಪ ಮಟ್ಟಿಗೆ ಇಷ್ಟ ಆದರೂ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದ.